ಪ್ರೇಮವೀಣ ಹೃದಯವೀಣ ಓಂಕಾರನ ಸಂಗೀತವೇ ಸಾಹಿತ್ಯವೇ ಹೃದಯಗಳ ಸೇತುವೆ ಸುಪ್ರಭಾತ ಜನುಮದಾತ ಹೃದಯಗಳ ಪ್ರಥಮ ಪಾಠ ಅಹೋ ಪ್ರೇಮಾಸ್ಮಿ.
ಕಾವೇರಿ, ರಸಿಕರ ರಾಜನಾಗಿ ನಾನೇ ನಿನ್ನ ಬೆನ್ನು ಬಿದ್ದಿರುವಾಗ ನಿನ್ನ ಅಂತರಂಗದಲ್ಲಿ ಆ ಬಡ ಬಿಕಾರಿ ರಾಜನನ್ನು ಇರಿಸಿಕೊಂಡಿರುವೆಯಾ? ಆ ನಿಮ್ಮ ಪ್ರೇಮ ಚಿಗುರುದರಲ್ಲಿ ನಾನು ಚೂಟಿ ಹಾಕದಿದ್ದರೆ ನನ್ನ ಹೆಸರು ಸುಂದರ್ ರಾಜನೇ ಅಲ್ಲ. ನನ್ನ ಕನಸಿನ ಕಣ್ಣೆ ಕಾವೇರಿ, ನಿನಗಾಗಿ ನನ್ನ ಅಂತರಂಗದಲ್ಲಿ ಪ್ರೀತಿಯಿಂದ ತಾಜ್ ಮಹಲ್ ಅನ್ನೇ ಕಟ್ಟುತ್ತಿರುವಾಗ ನಿನ್ನನ್ನು ಬಿಟ್ಟು ಕೊಡುವುದೇ? No, impossible. ಕಣ್ಣಿಟ್ಟಿರೋ ಕಣ್ಣೆಯನ್ನು ಬಿಟ್ಟ ಉದಾಹರಣೆ ಈ ಸುಂದರ್ ರಾಜನ ಇತಿಹಾಸದಲ್ಲೇ ಇಲ್ಲ. ಕಾವೇರಿ, ಕಣ್ಣಿಟ್ಟಿರೋ ಕಣ್ಣೆಯನ್ನು ಬಿಟ್ಟ ಉದಾಹರಣೆ ಈ ಸುಂದರ್ ರಾಜನ ಇತಿಹಾಸದಲ್ಲೇ ಇಲ್ಲ. No, impossible. Kaveri, ನಿನಗಾಗಿ ನನ್ನ ಅಂತರಂಗದಲ್ಲಿ ಪ್ರೀತಿಯಿಂದ ತಾಜ್ ಮಹಲ್ ಅನ್ನೇ ಕಟ್ಟುತ್ತಿರುವಾಗ ನಿನ್ನ ಅಂತರಂಗದಲ್ಲಿ it is my challenge.
ಇದ್ದಾಗೆ ಇನ್ನು ಸಿನಿಮಾ ರಂಗಕ್ಕೆ ಬಂದರೆ ಸಾಹಿತ್ಯ ರತ್ನ ಚಿ ಉದಯಶಂಕರ್ ಅವರಿಂದ ಸಾಗಿ ಆರ್ ಎನ್ ಜಯಗೋಪಾಲ್, ಸಂಗೀತ Brahma Hamsalekha, V R Manohar, K Kaviraj, Kalyan ಇಂತಹ ಬರಹಗಾರರ ದಂಡೇ ಇದೆ. ಇವರ್ಯಾರು ಅಂದು ಏನನ್ನು ಬರೆಯದೆ ಹೋಗಿದ್ದರೆ ಇಂದು ರಾಷ್ಟ್ರ ರಾಷ್ಟ್ರ ಮಟ್ಟಗಳಲ್ಲಿ ಹೆಸರು ಮಾಡುತ್ತಲೇ ಇರಲಿಲ್ಲ.
ರಾಜು, ನೀನು ಹೇಳುತ್ತಿರುವುದು ಇತಿಹಾಸ. ಬರೇ ಹೆಸರು ತೆಗೆದುಕೊಂಡು ಏನು ಮಾಡಲು ಸಾಧ್ಯ? ಹಣ ಮಾಡುವ ದಾರಿಯನ್ನು ನಾನೇ ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಹೇಳಿ ಸರ್, ಅದೇನದು?
ನೋಡ್ ರಾಜು, ನಾನು ಮೊದಲು ನನಗೆ ಸರಿಸಮನಾದ ಅಳಿಯನನ್ನಾಗಿ ಮಾಡಿಕೊಳ್ಳಬೇಕೆಂದು ವಿಚಾರ ಮಾಡಿದ್ದೆ. ನಿಮ್ಮಿಬ್ಬರ ಪ್ರೀತಿಗೆ ನನ್ನ ವಿರೋಧವೂ ಇತ್ತು. ಆದರೆ ನನ್ನ ಮಗಳು ನಿನ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದಾಳೆ ಎಂಬ ಒಂದೇ ಒಂದು ಕಾರಣಕ್ಕೆ ನನ್ನ ಮಗಳನ್ನು ನಿನಗೆ ದಾರಿ ಎರೆದು ಕೊಡುತ್ತಿದ್ದೇನೆ. ನೀನು ನಿನ್ನ ಜೀವನದಲ್ಲಿ ಒಂದು ಬದಲಾವಣೆ ತಂದುಕೋ.
ಅಂದರೆ?
ನೋಡು ರಾಜು, ಈ ಹುಚ್ಚು ಕವಿ ಆಗುವ ಆಸೆಯನ್ನು ಬಿಟ್ಟು ಓದಿ ಇಂಜಿನಿಯರ್ ಡಾಕ್ಟರ್ ಆಗು. ಹಣ ಎಷ್ಟೇ ಖರ್ಚಾಗಲಿ ನಾನು ಕೊಡುತ್ತೇನೆ. ನನ್ನಳಿಯ ಇಂಥವನು ಎಂದು ನಾನು ಹೆಮ್ಮೆಯಿಂದ ಹೇಳಬೇಕು. ಬದಲಾಗು, ಸಂಪೂರ್ಣವಾಗಿ ಬದಲಾಗು.
ನೋಡಿ ಸರ್, ಸೂರ್ಯನಿಗೆ ಉದಯಿಸಬೇಡ ಅಂದ್ರೆ ಉದಯಿಸದೇ ಇರ್ತಾನ. ಹರಿಯುವ ನದಿಗೆ ಹರಿಯಬೇಡ ಅಂದ್ರೆ ಆ ನದಿ ಕೇಳುತ್ತಾ, ಹಕ್ಕಿಗೆ ಹಾರಾಡಬೇಡ ಅಂದ್ರೆ ಆ ಹಕ್ಕಿ ಹಾರುವುದನ್ನ ನಿಲ್ಲಿಸುತ್ತಾ, ಕೋಗಿಲೆಗೆ ಕೂಗಬೇಡ ಅಂದ್ರೆ ತನ್ನ ಇಂಪಾದ ದನಿಯಿಂದ ಕೂಗದೇ ಇರುತ್ತಾ. ನೋಡಿ ಮಿಸ್ಟರ್ ಧನರಾಜ್, ಈಗ ಹೇಳಿದ್ದು ಬರೀ ಶಾಂಪಲ್. ಸಾಕಿ ಸಲುವಿದ ನಮ್ಮಣ್ಣನೇ ನನ್ನ ಇಷ್ಟಕ್ಕೆ ಮರು ಮಾತನಾಡದೆ ಸುಮ್ಮನಿರುವಾಗ ಕೋಟಿ ಕೋಟಿ ರೂಪಾಯಿ ಗಳಿಸಿದವರನ್ನು ತಿರುಗಿ ನೋಡದ ಈ ಸಮಾಜ ಒಬ್ಬ ಕಲಾವಿದ, ಒಬ್ಬ ಕವಿ ಅಂದ್ರೆ ಪ್ರೀತಿ ಅಭಿಮಾನ ತೋರಿಸ್ತಾರಲ್ಲ, ಅದೇ ನನಗೆ ದೊಡ್ಡ ಆಸ್ತಿ.
ನೋಡ್ ರಾಜು, ದಯವಿಟ್ಟು ಹಠ ಮಾಡ್ಬೇಡ. ಈ ನಿಮ್ಮ ಮನಸ್ಸನ್ನು ಬದಲಾಯಿಸಿ ನೀವು ನಮ್ಮ ತಂದೆಯವರು ಹೇಳಿದಾಗೆ ಚೆನ್ನಾಗಿ ಓದಿ ಡಾಕ್ಟರ್ ಅಥವಾ ಇಂಜಿನಿಯರ್ ಆಗ್ಬಿಡಿ ನೀವು.
ಚಚೆ, ಇಂಜಿನಿಯರ್ ಡಾಕ್ಟರ್ ಇಷ್ಟಪಟ್ಟು ಓದಿದರೆ ಯಾರು ಬೇಕಾದರೂ ಆಗಬಹುದು, ಆದರೆ ಕವಿಯಾಗುವುದು ದೇವರು ಕೊಟ್ಟವರ. ಅದನ್ನು ಯಾರ ಕೈಯಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲ. ಕೋಗಿಲೆಗೆ ಗುಟುಕಿಟ್ಟು ರಕ್ಷಿಸಿದ್ದು ಕಾಗೆನೇ ಇರಬಹುದು, ಆದರೆ ಆ ಕಾಗೆ ಕೂಗಿ ಕೂಗಿ ಕರೆದರು ಕೋಗಿಲೆ ಆಗೋದು ಕನಸಿನ ಮಾತು ಕಾವೇರಿ, ಕನಸಿನ ಮಾತು.
ಕವಿಗಳು ನಿಷ್ಠುರವಾದಿಗಳೆಂದು ಕೇಳಿದ್ದೆ, ಅದು ಇಂದು ನಿಜವಾಯಿತು. ನೋಡು ರಾಜು,
ನೋಡ್ರಾಜು, ಅದೃಷ್ಟ ನಿನ್ನ ಪಾಲಿಗೆ ಒಲಿದು ಬಂದಿದೆ. ಅದನ್ನು ಕಾಲಿನಿಂದ ಒದ್ದು ನೀನು ಅದನ್ನು ಬರೀ ಕಾಲಿನಿಂದ ಒದ್ದಿದ್ದೆ ಆದ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ವಿಚಾರ ಮಾಡಿ ಹೆಜ್ಜೆ ಇಡು ನೀನು.
ಕಾವೇರಿ, ಜಗತ್ತಿನ ಆಗು ಹೋಗುಗಳನ್ನ ದಿಟ್ಟವಾಗಿ ಹೇಳುವ ಒಬ್ಬ ಕವಿಯಾಗಿ ನನ್ನ ಜೀವನದ ಬಗ್ಗೆ ನನಗೆ ಗೊತ್ತಿಲ್ಲವೇ? ನನ್ನನ್ನು ನೀವು ಏನು ಮಾಡಬಲ್ಲಿರಾ?
ನಾನೆಷ್ಟೇ ತಿಳಿಸಿ ಹೇಳಿದ್ರು ಕೂಡ ಅದನ್ನು ನೀನು ತಿರಸ್ಕರಿಸಿದ್ದೆ ಆದ್ರೆ ಪರಿಣಾಮ ಘೋರವಾಗಿರುತ್ತದೆ. ಅದನ್ನು ಎದುರಿಸಲು ಸಿದ್ಧನಾಗು ನೀನು.
ಕಾವೇರಿ, ಬದುಕಿನ ಪಾಠ ನಿಮ್ಮಿಂದ ಕಲಿಯಬೇಕಾಗಿರಲಿಲ್ಲ. ಹುಟ್ಟಿನಿಂದಲೇ ಹಸಿವು, ನೋವು, ನಲಿವುಗಳನ್ನ ಕಂಡವನು ನಾನು. ನಮ್ಮಣ್ಣ ವೀರಭದ್ರ ಹೇಳಿದ್ದಾನೆ, ಮನೆಗೆ ಮಗನಾಗದಿದ್ದರೂ ಪರವಾಗಿಲ್ಲ, ನಾಡಿಗೆ ಮಗನಾಗು ಅಂತ ಆಶೀರ್ವದಿಸಿದ್ದಾನೆ. ನಮ್ಮಣ್ಣನಿಗೆ ತಲೆಬಾಗುತ್ತೇನೆ ಹೊರತು ನಿಮ್ಮಿಂದ ಅದೇನೇ ತೊಂದರೆ ಬಂದರೂ ಅನುಭವಿಸಲು ಸಿದ್ಧನಿದ್ದಾನೆ. ಆದರೆ ನಮ್ಮಣ್ಣನಿಗೆ ಒಂದೇ ಒಂದು ಮಾತು ತಿಳಿಸದೆ ನಾನು ಇಲ್ಲಿಗೆ ಬಂದೇನಲ್ಲ, ಅದೇ ನಾನು ಮಾಡಿರುವ ದೊಡ್ಡ ತಪ್ಪು. ಬರ್ತೀನಿ ಕಾವೇರಿ, ನನ್ನ ನಿನ್ನ ಈ ಭೇಟಿ ಕೆಟ್ಟ ಕನಸು ಅಂತ ಮರೆತು ಬಿಡು.
ಏನಮ್ಮ ಕಾವೇರಿ, ನಿನ್ನ ಕಾಲ ಚಪ್ಪಲಿ ಕೊಡಿಸಲು ಯೋಗ್ಯತೆ ಇಲ್ಲದವನನ್ನು ಹೇಗಮ್ಮ ಪ್ರೀತಿ ಮಾಡಿದೆ, ಹೇಗಮ್ಮ ಪ್ರೀತಿ ಮಾಡಿದೆ?
ಅಪ್ಪಾಜಿ, ಅವನು ಈ ರೀತಿ ಹಠ ಮಾಡುತ್ತಾನಂತ ನಾನು ತಿಳಿದುಕೊಂಡಿರ್ಲಿಲ್ಲ.
ಏನ್ ಸರಿ ಸರಿ, ಇನ್ನು ಮುಂದಾದರೂ ಯೋಚನೆ ಮಾಡದೆ ಯಾವ ನಿರ್ಧಾರ ತೆಗೆದುಕೊಳ್ಳಬೇಡ. ಮುರಾರಿ, ಏ ಮುರಾರಿ.
ಅಪ್ಪಾಜಿ, ಇಲ್ಲಿವರೆಗೂ ನೋಡಿದ ಕಾವೇರಿನೇ ಬೇರೆ, ಮುಂದೆ ನೋಡುವ ಕಾವೇರಿನೇ ಬೇರೆ. ಈ ಕಾವೇರಿ ಮುಂದೆ ಖಳನಾಯಕಿ ಆಗಿ ಅವನ ಬಾಳನ್ನೇ ಚಿತ್ರ ಚಿತ್ರ ಮಾಡುತ್ತಾಳೆ. It is my challenge.
ಶಭಾಷ್, ಇದು ನನ್ನ ಮುದ್ದಿನ ಮಗಳಾಡುವ ಮಾತು. ಮುರಾರಿ, ಏ ಮುರಾರಿ, ಏನು ಮಾಡುತ್ತಿರುವೆ?
ಯಪ್ಪಾರ, ಲೆಕ್ಕ ಬರ್ಯಾಕತ್ತೀನ್ರಿ.
ಅದ್ಯಾವ ಲೆಕ್ಕ?
ಆ ಮೊನ್ನೆ ಕೊಪ್ಪದಾರ್ ಬಸ್ನಿಂಗ್ ಕಾಕಾಗ ಒಂದ್ ಎಂಬತ್ ಸಾವಿರ ಕೊಟ್ರಿ ಅಲ್ಲ, ಅವ ಯರ್ಗಟ್ಟಿಂದ ಒಂದ್ ಎಮ್ಮಿ ತಂದಿದ್ದ. ಅದ ಅದ ಕಟ್ರಿಕೆಲ್ಲ ಅಂತ ಅದನ್ನ ಹೊಳ್ಳಿ ಮಾರಾಕ್ ಹೋಗಿದಾನಂತ. ಅದ್ರ ಬಡ್ಡಿ ಇಪ್ಪತ್ ಸಾವಿರ ಆಗೈತಿ. ಅದನ್ನ ಕೊಟ್ಟಲ್ಲ. ಈ ಹಾಳಾದ ಲೆಕ್ಕ ನನಗಂತೂ ತಲೆನ ತಿನ್ನತ್ತ ಬಿಡ್ರಿ ಅವ.
ನಮಸ್ಕಾರ ಮಾಡ್ತೇನೆ ಎಂ ಎಲ್ ಎ ಸಾಹೇಬರಿಗೆ.
ನಮಸ್ಕಾರ ವೀರಭದ್ರ, ನನ್ನಿಂದ ಏನಾಗಬೇಕು ಬೇಗನೆ ಹೇಳು, ಅರ್ಜೆಂಟ್ ಆಗಿ ಪಾರ್ಟಿಗೆ ಹೋಗಬೇಕು.
ನಾನು ಇದೇ ಊರಿನ ವೀರಭದ್ರ ಅಂತ ತಮಗೆ ನೆನಪಿರಬೇಕಿಲ್ಲ.
ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಊರಲ್ಲಿ ಶಿವಪ್ಪ ಪಾರ್ವತಿ ಅಂತ ದಂಪತಿಗಳಿದ್ದರು. ನೆನಪಿದೆಯಾ ಸಾಹೇಬ್ರೆ?
ಯಾವ ಶಿವಪ್ಪ, ಯಾವ ಪಾರ್ವತಿ? ದಾಖಲೆಗಳು ಏನಾದರೂ ಇದ್ದರೂ ಕೊಡು, ವಿಚಾರಿಸಿ ನೋಡುತ್ತೇನೆ.
ದಾಖಲೆಗಳು ನನ್ನ ಎದೆಯ ಅಂತರಾಳದಲ್ಲಿ ಎಂದಿಗೂ ಮರೆಯಲಾಗದಂತ ದಾಖಲೆಗಳಿವೆ.
ಹೇಳು, ಈಗೇನಾಗ ಆಗಬೇಕಾಗಿದೆ? ಸುಮ್ಮನೆ ಕಾಲಹರಣ ಮಾಡಬೇಡ.
ಇಪ್ಪತ್ತು ವರ್ಷಗಳ ಹಿಂದೆ ನೀವು ಶುಗರ್ ಫ್ಯಾಕ್ಟರಿ ಕಟ್ಟಿಸಲು ರೈತರಿಂದ ಜಮೀನು ಪಡೆದಿದ್ದೀರಿ. ಅದಾದ ಕೆಲವೇ ದಿನಗಳಲ್ಲಿ ಅದಕ್ಕೆ ನನ್ನ ತಂದೆ ತಾಯಿಗಳು ಮಾರಲು ಒಪ್ಪದೇ ಇದ್ದಾಗ ಅದರ ಬದಲಿಗೆ ಬೇರೆ ಜಮೀನನ್ನ ಕೊಡ್ತೀನಿ ಅಂತ ಹೇಳಿ ಬಲವಂತವಾಗಿ ವಶಪಡಿಸಿಕೊಂಡಿದ್ದೀರಿ. ಇದಾದ ಕೆಲವೇ ದಿನಗಳಲ್ಲಿ ನನ್ನ ತಂದೆ ತಾಯಿಗಳಿಬ್ಬರು ಸತ್ತು ಹೋದರು. ಅವರು ಏನಾಗಿ ಸತ್ತರು ಎಂಬುದು ನನಗೆ ಇದುವರೆಗೂ ತಿಳಿದು ಬಂದಿಲ್ಲ. ನೋಡಿ ಎಂ ಎಲ್ ಎ ಸಾಹೇಬ್ರೆ, ಮೊದಲು ನಾನು ಶಾಂತಿಯನ್ನು ಬಯಸುವವನು. ಕರುಣೆಯಿಂದ ಬಂದರೆ ಕರುಣಾಮಯಿ, ಸೋಕಿನಿಂದ ಎದೆ ಉಪ್ಪಿಸಿ ಬಂದರೆ ಯಮರಾಜನಾಗಿ ಬರುವೆ. ಎಚ್ಚರ!
ಎಚ್ಚರ! ನನಗೆ ಎತ್ತರ ಹೇಳುವೆಯ ಬಚ್ಚ? ನೀನು ನನ್ನ ಮುಂದೆ ಹುಟ್ಟಿರುವ ಕೊಳ್ಳಿ. ನಾನು ಈ ನಾಡಿನ ಎಂ ಎಲ್ ಎ ಅನ್ನುವುದನ್ನು ಮರೆತು ಮಾತನಾಡುತ್ತಿರುವೆಯ? ನಾನು ಮನಸ್ಸು ಮಾಡಿದರೆ ನಿನ್ನ ಜೀವ ಇಲ್ಲಿಂದ ಹೊರ ಹೋಗಲಾರದು. ಎತ್ತರ!
ಏ ಧನರಾಜ್, ನೀನು ಅಮಾಯಕರಿಗೆ ನಿನ್ನ ಮೋಸದ ಮಾಯಾಜಾಲ ಬೀಸಿರಬಹುದು, ಆದರೆ ನನ್ನ ಮುಂದೆ ನಿನ್ನ ನಾಟಕ ಏನು ನಡೆಯೋದಿಲ್ಲ.
ಏನೋ ಬಡ ಬಿಕಾರಿ, ನಮ್ಮ ಮನೆಗೆ ಬಂದು ನಮ್ಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತೀರ ಅಲ್ಲ, ಮೈಗೆ ಹೇಗಿದೆ? ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡೋ ನೀನು.
ಏ ಕಾವೇರಿ, ನೀನು ಒಂದು ಹೆಣ್ಣು ಅಂತ ನಿನಗೆ ಸಾಮೋಪಾಯದಿಂದ ತಿಳಿಸಿ ಹೇಳ್ತಾ ಇದ್ದೇನೆ. ಯಾರೇನು ಬಡವರಾದರೇನು ಭಿಕಾರಿಗಳಲ್ಲ. ನೀವೇನು ಶ್ರೀಮಂತರಾದ ಮಾತ್ರಕ್ಕೆ ನಿಮಗೇನು ಎರಡು ಕೊಂಬುಗಳಿವೆಯಾ? ಕೋಟಿ ಕೋಟಿ ಶ್ರೀಮಂತರಾದರೂ ಹೊಟ್ಟೆಗೆ ತಿನ್ನುವುದು ಎರಡೇ ತುತ್ತು ಅನ್ನ.
ನಾವು ಆಕಾಶ, ನೀವು ಭೂಮಿ, ಅವೆರಡು ಒಂದಾಗಲು ಹೇಗೆ ಸಾಧ್ಯವೋ? ಸುಮ್ಮನೆ ತಲೆ ಹರಟೆ ಮಾಡದೆ ಹೊರಟು ಹೋಗೋ ಇಲ್ಲಿಂದ.
ಏ ಕಾವೇರಿ, ಯಾರೇನು ಬಡವರಾದರೇನು, ನೀವೇನು ಶ್ರೀಮಂತರಾದರೇನು, ನಮ್ಮ ಮೈಯಲ್ಲಿ ಹರಿಯುವುದು ರಕ್ತನೇ, ನಿಮ್ಮ ಮೈಯಲ್ಲಿ ಹರಿಯುವುದು ರಕ್ತನೇ. ನಮ್ಮ ಮೈಯಿಂದ ದುಡಿದು ನಿಯತ್ತಾಗಿ ದುಡಿದು ಬೆವರು ಬಂದ್ರೆ ನಿಮ್ಮ ಮೈಯಿಂದ ಶ್ರೀಗಂಧದ ಪರಿಮಳವೇನಾದರೂ ಬರುತ್ತಾ ಕಾವೇರಿ?
ಆ ದರಿದ್ರದ ಬದುಕು ನಮ್ಮಂತವ್ರಿಗೆ ಏಕೋ, ನಿಮ್ಮಂತ ಬಡ ಬಡ ಬಿಕಾರಿಗಳಿಗೆ. ನೋಡು, ಹೆಚ್ಚಿಗೆ ಮರು ಮಾತನಾಡದೆ ಹೊರಟು ಹೋಗ ಇಲ್ಲಿಂದ.
ಏ ಕಾವೇರಿ, ಇದು ನಿನಗೆ ಅರ್ಥವಾಗದ ವಿಷಯ, ನೀನು ಹುಟ್ಟುವ ಮುಂಚಿನ ವಿಷಯ. ಅಪ್ಪನ ದುಡ್ಡಲ್ಲಿ ಕ್ಲಬ್ ಬಾರ್ ಅಂತ ಇಡೀ ಲೈವ್ ಬ್ಯಾಂಡ್ ಅನ್ನೇ ತಿರುಗಿ ಬೆಂಗಳೂರಲ್ಲಿ ಮಜಾ ಮಾಡಿ ಬಂದಟ್ಟು ಸ್ಥಳವಲ್ಲ.
ಅಪ್ಪಾಜಿ, ಇವನು ಇಷ್ಟು ಮಾತನಾಡಿದ್ರು ಸುಮ್ನೆ ನಿಂತಿರುವಿರಲ್ಲ. ಹಾಕಪ್ಪ ಇವನ ಎದೆಗೆ ಗುಂಡು, ಕಡಿದು ಹಾಕು ಇವನನ್ನು ಚಂಡನು, ಕಾಲುವೆಯಾಗಿ ಹರಲಿ ಇವನ ರಕ್ತ.
ತಗೊಂಡು ಬಾ ಅಂತ ಹೇಳ ನಿಮ್ಮ ಅಪ್ಪನಿಗೆ ಬಂದೂಕ. ಒಂದು ವೇಳೆ ಅವ ಬಂದೂಕ ತಂದು ಕೊಂಡು ಹೋಗದ್ರು, ನನ್ನ ಎದೆಯಲ್ಲಿ ನಟ್ರು, ನನ್ನ ಉಸಿರು ನಿಲ್ಲುವುದ್ರೊಳಗಾಗ ನಿಮ್ಮೆಲ್ಲರನ್ನು ಸಾಯಿಸದಿದ್ರ ನನ್ನ ದೇಹದ ಕನಕನಗಳಲ್ಲಿ ಹರಿದಾಡುವ ರಕ್ತ ಹಾದ್ರ ಕುಟ್ಟಿದ ರಕ್ತ ಅಂತ ತಿಳಿ.
ತಡಿ ತಡಿ ಅವ್ವ ಕಾವೇರವ್ವ, ಅವಂದ ರುಂಡಾನು ಕಡಿತೇನಂತಿ ಮತ್ ರಕ್ತಾನು ಹರಿಸ್ತೇನಂತಿ. ನೀ ಏನಾರ ಸಂಪಗಾವಿ ಕಟಕ್ ರೋಣ್ಯಾಗದು ಹುಟ್ಟಿದ್ದೇನು ಆ ಮೊದಲ? ಅವನ್ ರುಂಡ ಅಂದ್ರೆ ಏನ್ ಫುಟ್ಬಾಲ್ ಚಂಡ ಮಾಡ್ಯಾನವ್ವ ಕಾವೇರವ್ವ?
ಕಾವೇರಿ, ಗಂಗಾ, ಯಮುನಾ, ತುಂಗಾ, ಭದ್ರಾ ಐದು ಪವಿತ್ರವಾದ ನದಿಗಳಲ್ಲಿ ನಿನ್ನದು ಒಂದು ಹೆಸರು ಕಾವೇರಿ. ಇದು ಇಪ್ಪತ್ತೊಂದನೇ ಶತಮಾನದ ಕಲಿಯುಗ. ಈ ಕಲಿಯುಗದಲ್ಲಿ ನಿನ್ನ ಸೌಂದರ್ಯವನ್ನು ಬರೀ ಕ್ಯಾಮ್ರಾ ಕಣ್ಣಲ್ಲಿ ಸೆರೆ ಹಿಡಿದು ಇಡೀ ಜಗತ್ತಿಗೆ ನಿನ್ನ ಶರೀರವನ್ನು ಬೆತ್ತಲೆಯಾಗಿ ತೋರಿಸುವ ಅದ್ಭುತ ತಂತ್ರಜ್ಞಾನಯುಳ್ಳ ಇಂಟರ್ನೆಟ್ ಕಂಪ್ಯೂಟರ್ ಕಲಿಯುಗ ಇದು. ಮಿಸ್ಟರ್ ಧನರಾಜ್, ಮರ್ಯಾದೆಯಿಂದ ನೀನಾಗೆ ನೀನು ನನ್ನ ನನಗೆ ಬರತಕ್ಕ ಇಪ್ಪತ್ತು ಎಕರೆ ಜಮೀನನ್ನು ಬಿಟ್ಟು ಕೊಟ್ರೆ ಸರಿ, ಇಲ್ಲದಿದ್ದರೆ
ಏ ವೀರಭದ್ರ, ಕೊಡದಿದ್ದರೆ ಏನು ಮಾಡುವೆಯೋ?
ಒಂದಿನ ವೀರಭದ್ರನ ಕೈಯಲ್ಲಿ ಕತ್ತಿ ಆಯುಧ ಇತ್ತು. ಇಂದಿನ ಈ ಕಲಿಯುಗದ ವೀರಭದ್ರನ ಕೈಯಲ್ಲಿ ವೀರ ಪರಶುರಾಮನ ಕೊಡ್ಡಲೆ, ಎದುವೇ ಸಿಡಿದೆದ್ದ ರೈತನ ಕೊಡ್ಡಲೆ.
ಆ?
ಓ ಈ ದುರ್ಗಾದೇವಿ ಜಾತ್ರೆಯಲ್ಲಿ ಕೋಣಕ್ಕೆ ಸುಣ್ಣದ ನೀರನ್ನು ಕುಡಿಸಿ ಅದನ್ನು ಊರ ತುಂಬ ಮೆರವಣಿಗೆ ಮಾಡಿ ಅದನ್ನು ಆ ತಾಯಿಯ ಪಾದಗಟ್ಟೆಗೆ ತಂದು ಅದರ ರುಂಡ ಕಡಿದಂತೆ ನಿಮ್ಮೆಲ್ಲರ ರುಂಡಗಳನ್ನು ಕಡಿದು ಹಾಕಿಬಿಟ್ಟನು. ಎಚ್ಚರ!
ಆ? ಎಚ್ಚರ! ನಮಗೆ ಎಚ್ಚರ ಹೇಳುವಿಯಾ ಮಗನೇ? ಲೇ ವೀರಭದ್ರ, ನೀವು ಹಾಗೆ ಹೆದರಿಸುವ ಮುಂಚೆನೆ ನಾವೇನು ಕೈಗೆ ಬಳೆ ತೊಟ್ಟಿಲ್ಲ. ಮಾತನಾಡಲು ಬರುತ್ತದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡ. ತಲೆಗಟ್ಟಿದೆ ಎಂದು ಕಲ್ಲು ಬಂಡೆಗೆ ಹಾಯೋದು ನಿನ್ನ ಮೂರ್ಖತನ.
ಏ ಸುಂದರ್, ನೀನು ತೋರಿಸುತ್ತಿರುವ ಈ ಚೋಟದ ಗುಬ್ಬಿ ಪಿಸ್ತೂಲ್ ನನ್ನ ಏನು ಮಾಡಲು ಸಾಧ್ಯವಿಲ್ಲ. ನೀನು ಹಾರಿಸುತ್ತಿರುವ ಗುಂಡಿನಿಂದ ನಾನು ಏನು ಆಗಲೂ ಸಾಧ್ಯವಿಲ್ಲ. ಲೇ ಸುಂದರ್ರಾಜ್, ನಾನು ಸತ್ಯಕ್ಕಾಗಿ ಹೋರಾಡುವ ಗಂಡು. ಮೋಸದ ಮುಖವಾಡ ಧರಿಸಿ ತಿರುಗುವವರು ನೀವು. ನಿಮಗೆ ಭಯ, ಸತ್ಯದ ದಾರಿಯಲ್ಲಿ ನಡೆಯುತ್ತಿರುವ ನನಗಿಲ್ಲ ಭಯ.
ಸತ್ಯ ಸತ್ಯ ಸತ್ಯ. ಆ ಸತ್ಯ ಹರಿಶ್ಚಂದ್ರ ಮೊಮ್ಮಗನೇನೋ ಮಗನೇ ನೀನು. ಸತ್ಯ ಸತ್ಯ ಎಂದು ಸತ್ಯದ ಬೆನ್ನತ್ತಿದ ಆ ರಾಜ ಸತ್ಯ ಹರಿಶ್ಚಂದ್ರನಿಗೆ ಏನು ಸಿಕ್ಕಿತು? ರಾಜನಾಗಿ ಆ ಸತ್ಯ ಆ ರಾಜ ಸತ್ಯ ಹರಿಶ್ಚಂದ್ರ ರತ್ನಗಂಬಳಿ ಸಿಂಹಾಸನವನ್ನೇರಿ ಬಂಗಾರದ ಮಂಚದ ಮೇಲೆ ರಾಜ್ಯ ವೈಭವ ಮಾಡುವುದನ್ನು ಬಿಟ್ಟು ಸತ್ಯದ ಬೆನ್ನತ್ತಿ ಸುಡಗಾಡಕಾದ. ನಿನಗೂ ಅದೇ ಗತಿ ಬಂದಿತು ಜೋಕೆ.
ಏ ಧನರಾಜ್, ಭೂತದ ಬಾಯಲ್ಲಿ ಭಗವದ್ಗೀತೆ ಎಂದಾದರೂ ಬರುತ್ತಾ ಮಿಸ್ಟರ್ ಧನರಾಜ್? ಒಂದು ಆ ಶ್ರೀರಾಮಚಂದ್ರನ್ಗೆ ಬಾಣ ಹೊಂದಿದ್ದಂತೆ ಈ ವೀರಭದ್ರನ ಮಾತು ಒಂದೇ. ಕೊಟ್ಟ ಟೈಮ್ ಇಟ್ಟ ಗುರಿ ನೆನಪಿರಲಿ. ಭದ್ರ, ಕಲಿಯುಗದ ವೀರಭದ್ರ ಬರ್ತೀನಿ.
ಯಾರೇ ಕುತ್ತೆ ಜ
ಈ ಬಡ ಬಿಕರಿ ವೀರಭದ್ರ ನನಗೆ ಚಾಲೆಂಜ್ ಹಾಕಿ ಹೋದನಲ್ಲ, ಇವನನ್ನು ಏನಾದರೂ ಉಪಾಯ ಮಾಡಿ ಮುಗಿಸದಿದ್ದರೆ ಮುಂದೆ ನಮಗೆ ಉಳಿಗಾಲವೇ ಇಲ್ಲ.
ಮುರಾರಿ, ಏ ಮುರಾರಿ,
ಯಪ್ಪ ಗುರುವೇ ಶಂಭುಲಿಂಗ, ಯಪ್ಪ ಗುರುವೇ ಶಂಭುಲಿಂಗ,
ಏನು ಅದು ನಿನ್ನ ಶಂಭೋಲಿಂಗ?
ಹಿಂಗ ಉಪಾಯ ಮಾಡಿ ನಿಮಗ ಈ ಪರಿಸ್ಥಿತಿ ಬಂದತ್ರಿ. ಸುಮ್ಮನ ಅವಂಗ ಇಪ್ಪತ್ತು ಎಕರೆ ಜಮೀನ ನಿಮ್ ಊರ್ ಮುಂದಿರೋದ ಅದನ್ನ ಬಿಟ್ಟ ಬಿಡ್ರಿ. ಯಾಕಂದ್ರ ನಿಮ್ಗೂ ಒಳ್ಳೇದಾಕತಿ, ಅವಂಗೂ ಒಳ್ಳೇದಾಕತ್ಯ.
ಏ ಮುರಾರಿ, ಏನು ಹೇಳುತ್ತಿರುವೆ? ಬಂಗಾರ ಬಿತ್ತಿ ಬಂಗಾರ ಬೆಳೆಯುವ ಆ ಜಮೀನನ್ನು ಬಿಟ್ಟು ಕೊಡುವಂತೂ ಅದೆಷ್ಟು ಸಲೀಸಾಗಿ ಹೇಳುತ್ತಿರುವೆ, ಅದೆಂದಿಗೂ ಸಾಧ್ಯವಿಲ್ಲ. ಸೋಲ್ ಎಂಬ ಪದ ನನಗೆ ಹಿಡಿಸಲಾರದು.
ದಣ್ಯಾರ ಸಾಧ್ಯ ಇಲ್ಲ ಅಂತ ಹೇಳ್ಬ್ಯಾಡ್ರಿ. ಅವನ್ ಜುಟ್ಟ ನಿಮ್ಮ ಕೈಯ, ಅವನ್ ಜುಟ್ ಆ ನಿಮ್ಮ ಜುಟ್ಟ ಅವನ್ ಕೈಯಾಗ ಸಿಕ್ಕಾವ ಈಗ. ಆ ಬರ್ಲಿ ಹೇಳ್ತಾನ ಸ್ವಲ್ಪ ನಿಮಗ.
ಕನ್ನಡ ಸಾಲಿ ಮಾಸ್ತರ್ಗ ನೀತಿ ಬಾಳ ಅಂತ, ಹೈಸ್ಕೂಲ್ ಸಾಲಿ ಮಾಸ್ತರ್ಗ ಬುದ್ಧಿ ಬಾಳ ಅಂತ ಅಂದಂಗ ಆಗೈತ್ರಿ ನಿಮ್ ಬಾಳೆ. ಸೋಮಣ ಅವ್ ಹೇಳ್ದಂಗ ಕೇಳಾಕ ಕಲ್ಕೋರಿ.
ಮುರಾರಿ, ನೀನು ಹೇಳುವುದರಲ್ಲಿ ನಿಜವಿದೆ. ಏಕೋ ಮಾತನಾಡಿ ಮಾತನಾಡಿ ಬೇಜಾರಾಗಿದೆ. ಪಾರ್ಟಿಗೆ ಅರೇಂಜ್ ಮಾಡು.
ಏ ಅದಕ್ ಮುಂದಾದ ಬಿಡ್ರಿ, ನಾವು ಪಾರ್ಟಿ ಅನ್ನ ಫುಲ್ ಹಾಕ್ಯನ್ನ ಇದನ್ನ ಮಾಡೋಣ್ರಿ. ನಾಗನೂರ್ ಊರಿಗೆ ಊಟನ ಹಾಕ್ಸೋಣ.